ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ದೀವಿ ಹಲಸು ಅಥವಾ ಜೀಗುಜ್ಜೆ ಇದರ ಬಗ್ಗೆ ನಿಮಗೆಷ್ಟು ಗೊತ್ತು? ದೀವಿ ಹಲಸು ಎಂದಕ್ಷಣ ಇದ್ಯಾವ ಹಲಸು ಎಂದು ಅಚ್ಚರಿ ಮೂಡುವುದು ಸಹಜವೇ. ಆದರೆ ಮಲೆನಾಡಿಗರಿಗೆ ಇದು ಚಿರಪರಿಚಿತವೇ. ಕನ್ನಡದಲ್ಲಿ ದೀವಿ ಹಲಸು ಎಂದು ಕರೆದರೆ ಆಂಗ್ಲ ಭಾಷೆಯಲ್ಲಿ breadfrute ಎಂದು ಕರೆಯುತ್ತಾರೆ. ತುಳುವಿನಲ್ಲಿ ಜೀಗುಜ್ಜೆ ಎಂದು ಕರೆಯುತ್ತಾರೆ. ಹೆಚ್ಚಿನವರು ಇದನ್ನು ಜೀಗುಜ್ಜೆ ಎಂದೇ ಹೇಳುತ್ತಾರೆ. ಮನೆಯ ಹಿತ್ತಲಿನ ಖಾಲಿ ಜಾಗದಲ್ಲಿ ದೀವಿ ಹಲಸಿನ ಮರವನ್ನು ಬೆಳೆದಿದ್ದೇ ಆದರೆ ಒಂದಿಷ್ಟು ಮಟ್ಟಿಗೆ ತರಕಾರಿ ಸಮಸ್ಯೆಯನ್ನು ನೀಗಿಸಬಲ್ಲುದಾಗಿದೆ. ಆದಾಯವನ್ನು ಪಡೆಯಬಹುದು ಎಂಬುದು ಇದನ್ನು ಬೆಳೆದ ಬೆಳೆಗಾರರ ಅನುಭವದ ಮಾತು. ಜೊತೆಗೆ ಒಮ್ಮೆ ದೀವಿ ಹಲಸಿನ ರುಚಿಯನ್ನು ಸವಿದವರು ಎಂದಿಗೂ ಮರೆಯಲಾರರು. ಅಷ್ಟೇ ಅಲ್ಲ, ಮಾರುಕಟ್ಟೆಯಲ್ಲಿ ಕಣ್ಣಿಗೆ ಬಿದ್ದರೆ ಎಷ್ಟೇ ಹಣ ನೀಡಿಯಾದರೂ ಮನೆಗೆ ಕೊಂಡೊಯ್ಯದಿರಲಾರರು. ಹೀಗಾಗಿ ಇದಕ್ಕೆ ಹೆಚ್ಚಿನ ಬೇಡಿಕೆ ಇದ್ದೇ ಇರುತ್ತದೆ. ದಕ್ಷಿಣ ಕನ್ನಡ, ಕೊಡಗು ಸೇರಿದಂತೆ ಮಲೆನಾಡು ಭಾಗದಲ್ಲಿ ತಮ್ಮ ತೆಂಗು, ಅಡಿಕೆ ಅಥವಾ ಕಾಫಿ ತೋಟಗಳ ನಡುವೆ ಇದನ್ನು ಬೆಳೆಸುತ್ತಾರೆ. ಮೇಲ್ನೋಟಕ್ಕೆ ಇದು ಅಲಂಕಾರಿಕ ಸಸ್ಯವಾಗಿ ಕಂಡರೆ ಇದೊಂದು ಜನಪ್ರಿಯ ತರಕಾರಿ ಎಂದರೆ ತಪ್ಪಾಗಲಾರದು. ಹಲಸು ವಂಶಕ್ಕೆ ಸೇರಿದ ದೀವಿ ಹಲಸು ಎಲೆ ಹಾಗೂ ಕಾಯಿಯಲ್ಲಿ ಹಲಸಿಗಿಂತ ಭಿನ್ನವಾಗಿದೆ. ಕನ್ನಡದಲ್ಲಿ ಬೇರು ಹಲಸು, ಬೇರಿನಿಂದಲೇ ಸಸ್ಯಾಭಿವೃದ್ಧಿ ಮಾಡುವ ಕಾರಣ ಈ ಹೆಸರು ಅನ್ವಯಿಸಬಹುದು ಹಾಗೂ ದೀವಿ ಹಲಸು ಎಂದು ಕರೆಯುತ್ತಾರೆ. ದಕ್ಷಿಣ ಕನ್ನಡ ಹವಾಗುಣ ಸೂಕ್ತ. ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತದೆ. ಕರ್ನಾಟಕದಲ್ಲಿ ದೀವಿ ಹಲಸು ಉತ್ತಮವಾಗಿ ಮಳೆ ಬೀಳುವ ಮಲೆನಾಡಿನ ಗುಡ್ಡಗಳ ಬದಿಗಳಲ್ಲಿ, ಕರಾವಳಿ ಪ್ರದೇಶದಲ್ಲಿ ಬೆಳೆಸುತ್ತಾರೆ. ಒಂದೆಡೆ ಕರಾವಳಿ ಪ್ರದೇಶ, ಮತ್ತೊಂದೆಡೆ ಮಲೆನಾಡು ಪ್ರದೇಶವಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಹವಾಗುಣವು ದೀವಿ ಹಲಸಿಗೆ ಹೇಳಿ ಮಾಡಿಸಿದಂತಿದ್ದು, ಈ ಜಿಲ್ಲೆ ದೀವಿ ಹಲಸು ಬೆಳೆಗೆ ಹೆಸರುವಾಸಿಯಾಗಿದೆ. ದೀವಿ ಹಲಸಿನ ಸಸ್ಯಾಭಿವೃದ್ಧಿಯನ್ನು ಸಾಮಾನ್ಯವಾಗಿ ಬೇರಿನಿಂದ ಮಾಡುವುದು ಕಂಡುಬರುತ್ತದೆ. ನೆಲದ ಆಳದಲ್ಲಿ ಹರಡಿ ಬೆಳೆಯುವ ಗಿಡದ ಬೇರನ್ನು ಸ್ವಲ್ಪ ಗಾಯಗೊಳಿಸಿ ಆನಂತರ ಅದನ್ನು ಮಣ್ಣಿನಿಂದ ಮುಚ್ಚಿದ್ದೇ ಆದರೆ ಗಾಯಗೊಳಿಸಿದ ಜಾಗದಿಂದ ಚಿಗುರು ಬಂದು ಗಿಡವಾಗುತ್ತದೆ. ಗಿಡದ ಬೇರನ್ನು ಉಳಿಯುವಂತೆ ಮಾಡಿ ಬೇರಿಂದ ಚಿಗುರೊಡೆದ ಸಸ್ಯವನ್ನು ಕತ್ತರಿಸಿ ಕುಂಡಗಳಲ್ಲಿ ನೆಟ್ಟು ಬೆಳೆಸಿ ಆನಂತರ ಸೂಕ್ತ ಸ್ಥಳದಲ್ಲಿ ನೆಡುವ ಮೂಲಕ ಬೆಳೆಸಬಹುದಾಗಿದೆ. ದೀವಿ ಹಲಸು ಗಿಡವು ಸುಮಾರು 18 ಮೀಟರ್ನಷ್ಟು ಎತ್ತರಕ್ಕೆ ಬೆಳೆಯುತ್ತದೆ. ಅಲ್ಲದೆ ಗಿಡ ನೆಟ್ಟು 4-5 ವರ್ಷಗಳಲ್ಲಿ ಕಾಯಿ ಬಿಡಲಾರಂಭಿಸುತ್ತದೆ. 15ರಿಂದ 20 ವರ್ಷಗಳವರೆಗೂ ಫಲ ನೀಡುತ್ತಾ ಸಾಗುವ ದೀವಿ ಹಲಸು ಮರವೊಂದರಲ್ಲಿ 1000ಕ್ಕೂ ಹೆಚ್ಚು ಕಾಯಿಗಳನ್ನು ಪಡೆಯಬಹುದಾಗಿದೆ. ಇದು ಜನವರಿ ಹಾಗೂ ಸೆಪ್ಟೆಂಬರ್ ಈ 2 ತಿಂಗಳುಗಳಲ್ಲಿ ಕಾಯಿ ಬಿಟ್ಟು ಬೆಳೆಯುತ್ತದೆ. ಕಾಯಿಯೊಂದು 3/4 ಕೆಜಿಯಿಂದ 1 ಕೆಜಿಗೂ ಅಧಿಕ ತೂಕವಿರುತ್ತದೆ.
ದೀವಿ ಹಲಸಿನಲ್ಲಿ ಇರುವ ವಿಟಮಿನ್ಗಳು. ಕೊಡಗಿನಲ್ಲಿ ದೀವಿ ಹಲಸು ಬೆಳೆಯುತ್ತದೆಯಾದರೂ ತಂಪು ಹವೆ, ಅಧಿಕ ಮಳೆಯ ಕಾರಣ ಕಾಯಿಗಳು ಉಳಿಯುವುದು ಕಷ್ಟ ಸಾಧ್ಯವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆ ತೆಂಗು ತೋಟದ ನಡುವೆ ಬೆಳೆಸಿದಂತೆ ಕಾಫಿ ತೋಟದ ಮಧ್ಯೆ ಬೆಳೆಸುವುದು ಸಾಧ್ಯವಿಲ್ಲ. ಕಾರಣ, ಈ ಮರವು ಹರಡಿ ಬೆಳೆಯುವುದರಿಂದ ಅಧಿಕ ನೆರಳಿನಿಂದ ಕೂಡಿ ಕಾಫಿ ಗಿಡಗಳಿಗೆ ತೊಂದರೆಯಾಗುತ್ತದೆ. ಹಾಗಾಗಿ ಇತರೆ ತೋಟಗಳಲ್ಲಿ ಅಥವಾ ಖಾಲಿ ಸ್ಥಳಗಳಲ್ಲಿ ಬೆಳೆಸಬಹುದಾಗಿದೆ. ದೀವಿ ಹಲಸಿನಲ್ಲಿ ವಿಟಮಿನ್ ಸಿ ಸೇರಿದಂತೆ ಅಯೋಡಿನ್, ಫ್ಲೋರಿನ್, ಕಾರ್ಬನ್ ಹೈಡ್ರೇಟ್, ಶರ್ಕರಪಿಷ್ಟ ಅಲ್ಲದೆ ಕ್ಯಾಲ್ಸಿಯಂ, ರಂಜಕ, ಕ್ಯಾರೋಟಿನ್ ಮೊದಲಾದವುಗಳು ಅಧಿಕ ಪ್ರಮಾಣದಲ್ಲಿದೆ. ಅಲ್ಲದೆ ಇದರ ಬೇರಿನಲ್ಲಿಯೂ ಔಷಧೀಯ ಗುಣಗಳಿವೆ ಎನ್ನಲಾಗಿದೆ. ಬಲಿತ ಕಾಯಿಗಳನ್ನು ವಿವಿಧ ತಿನಿಸುಗಳಾಗಿ, ಉಪ್ಪಿನಕಾಯಿಯಾಗಿಯೂ ಬಳಸಬಹುದಾಗಿದೆ. ಕಾಯಿಯ ಹೊರಸಿಪ್ಪೆಯನ್ನು ತೆಗೆದು ತಿರುಳನ್ನು ತುಂಡು ಮಾಡಿ ಒಣಗಿಸಿ ಶೇಖರಿಸಿಡಬಹುದು. ಜೀಗುಜ್ಜೆಯಿಂದ ಅಥವಾ ದೀವಿ ಹಲಸಿನಿಂದ ಪೋಡಿಯನ್ನು ಮಾಡುವುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಧನ್ಯವಾದ.